ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತು ಆಯುಧ ಪೂಜೆ ಅಥವಾ ದಸರಾ ಅಂತ ಏನು ಕರಿತೀವಿ, ದಸರಾ ಹಬ್ಬದ ದಿನ, ಬನ್ನಿ ಕೊಡೋ ದಿನ. ಇವತ್ತು ಆ ಪಲ್ಲಕ್ಕಿಯನ್ನು ತೊಳೆದು ನಾವು ಕೂಡ ಬನ್ನಿ ಮರಕ್ಕೆ ಹೋಗಿ ಬನ್ನಿಯನ್ನು ಹರ್ಕೊಂಬರ್ತೀವಿ. ಅದಕ್ಕೋಸ್ಕರ ಏನು ಈ ಪಲ್ಲಕ್ಕಿಯನ್ನು ತೊಳಿತಾ ಇದ್ದೀವಿ. ಆ ಪಲ್ಲಕ್ಕಿಯನ್ನು ತೊಳೆದ್ಬಿಟ್ಟು ಅದ್ರ ಮೇಲ್ಗಡೆ ನಾವು ಎಲ್ಲ ಶೃಂಗಾರವನ್ನು ಮಾಡಿ ಆ ಪಲ್ಲಕ್ಕಿಯನ್ನು ಅದ್ರ ಮೇಲ್ಗಡೆ ಆ ಹೊದಿಕೆಯನ್ನು ಹೊಚ್ಚಿ, ಆ ನಂತರ ಅದನ್ನು ಆ ಪಲ್ಲಕ್ಕಿಗೆ ಕಟ್ಟಿ, ಆ ಪಲ್ಲಕ್ಕಿ ಎಲ್ಲವನ್ನು ವಿಜೃಂಭಣೆಯಿಂದ, ಅಂದರೆ ಆ ದೇವಿ ಕುಂದಿರಲಿಕ್ಕೆ ಎಲ್ಲ ವಿಜೃಂಭಣೆಯನ್ನು ಮಾಡಿದ್ವಿ. ಮಾಡಿದ ನಂತರ ಎಲ್ಲರೂ ಅತಿ ವಿಜೃಂಭಣೆಯಿಂದ ನಾವು ಬನ್ನಿ ಮಂಟಪದ ಕಡೆ ಅಥವಾ ಬನ್ನಿ ಮರ ಏನಂತ ಕರೀತಾರೆ, ಆ ಬನ್ನಿ ಮರದ ಕಡೆ ಹೊರಟ್ವಿ. ಆ ದೇವಿಯನ್ನು ಹೊತ್ಕೊಂಡು ಎಲ್ಲರೂ ಕೂಡ ಒಂದಿಂದ ಇಷ್ಟು ಅರ್ಧ ಸ್ವಲ್ಪ ಸ್ವಲ್ಪ ಹೊತ್ಕೊಂಡು ಬನ್ನಿ ಮರ 1 ಕಿಲೋಮೀಟ್ರ್ ಇತ್ತು ಹೆಚ್ಚು ಕಡಿಮೆ, ಅಲ್ಲಿ ತನಕ ಎಲ್ಲರೂ ಹೊರಟ್ವಿ.
ಅನ್ರಿ ಅನ್ರಿ, ಉದೋ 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 ನಿನ್ನಾಲ್ಕು ಉದೋ ಉದೋ ಉದೋ. ಮರದಮ್ಮ ನಿನ್ನಾಲ್ಕು ಉದೋ ಉದೋ ಉದೋ.
ಬನ್ನಿ ಮರದ ಹತ್ತಿರ ಬಂದ ನಂತರ ಆ ಪಲ್ಲಕ್ಕಿಯನ್ನು ಹೊತ್ಕೊಂಡಿರ್ತಾರೋ ಆ ಪಲ್ಲಕ್ಕಿಯಲ್ಲಿ ಏನು ಆ ಬನ್ನಿ ಮಂಟಪವನ್ನು 5 ಸುತ್ತನ್ನು ಸುತ್ತುತ್ತಾರೆ. ಅದಾದ ನಂತರ ಎಲ್ಲ ಪೂಜೆಯನ್ನು ಮಾಡಿ ಪಲ್ಲಕ್ಕಿಯಲ್ಲಿರುವಂಥ ಏನು ಆ ದೇವಿಗೆ ಪೂಜೆಯನ್ನು ನೆರವೇರಿಸಿ ಆ ನಂತರ ಏನು ಮಾಡ್ತಾರೆ, ಇದನ್ನು ಹರಿತಾರೆ ಬನ್ನಿಯನ್ನು, ಅಥವಾ ನಾವೇನು ಬನ್ನಿಯನ್ನೇ ಬಂಗಾರ ಅಂತ ಕರಿತೀವಿ, ಆ ಬಂಗಾರವನ್ನು ಅಥವಾ ಬನ್ನಿಯನ್ನು ಹರಿತಾ ಹೋಗ್ತಾರೆ.
ಜಾಲಿದು. ಹೇ, ನಾಲ್ಕು ಆತನ.
ಫುಲ್ ಇಲ್ಲದ ರಿವೆಂಜ್. ನಾಲ್ಕು ಆದವನು. ಹ್ಞೂ, ಐದು ಆದವನು. ಹ್ಞೂ, ಹೆಂಗೆ ಇಡ್ಬೇಕು ನೋಡ್ರಿ.
ಏ, ಹೊಳಕ್ ಹಾಕ್ತಾರೆ ನೋಡ್ರಿ. ಕಂಬಳಿ ಮುಂದಲ್ಲ ಮಾರಮ್ಮ.
ಹಿಂಗ ಹಿಂಗ ಹಿಂಗತ್ತು.
ಏ, ಮುಂದ್ ಹಾಕಲ್ಲ. ಏ, ದೇವ್ರ ಈ ಕಡೆ ಅದ. ಏ, ದೇವ್ರ ಅಂತಾರ ಮುಂದೆ ಅದ ಮರ್ರಯ್ಯ. ಏ, ಬಾಯ್ಲೆ ಏ ಸಾಗರ, ಏ ನೀನ ಮಾಡುವ. ಏ ಹಾ, ಏ ಬಾಯ್ಲೆ ಪಂಚರಿ ಮಾಡ್ತಾರ ಬಾ ಹೇಳ್ದ ಹೋಗ್ಯಂತಾಡಿ ಅಡ್ಡಾಡ್ಬೇಕ. ಏ ಸುಮ್ಮನೆ ಮರ. ಓ, ಮಾಡ್ರಿ.
ಸರಿ ಲೇಪ.
ಇಲ್ಲೇ ಇದ್ ನಿನ್ನ ಹರ್ಕೊಂಬಂದಾನ ಅಂತಲ್ ಗಿರಿಯ.
ಬೇಷಂಗ ಲೋಕ ನೋಡಿ ಮುಂದೆ ತಿಂದಾರಿಗೆ.
ಮದಿ.
ಆದ್ರೂ ಮುಟ್ಟದ.
ಹಾಂ, ಸರಿ ಹೋಗಕ್ಕ.
ನಮ್ ರವಿ ಆಗಿತ್ತಂದ್ರ ಮಾಡೇ ಬಿಡ್ತಿದ್ದವ. ರೂಢ ಈಗ ಅವ ಇಲ್ಲದಕ್ಕೆ ಎಲ್ಲ ಹಣ ಆಗೈತ್ರಿ ಅಲ್ಲಿ.
ತಾನು ಹರ್ಕೊಂಡ ಅಷ್ಟೊಂದಕ್ಕ ಅವ್ರಿಗೆ ಕೈ ಬಿಡವಲ್ಲ ನೋಡವ.
ಹಂಗ ಕಳ್ಸ ನೋಡು ಹನುಮಪ್ಪ, ಯಾರು ಹೇಳ್ಬೇಕು ಅದಕ್ಕ.
ನಿನಗ್ ಬನ್ನಿ ಬೇಕಾದ್ರೆ ಆಮೇಲೆ ನಾವಿಬ್ರು ಹೋಗೋಣ.
ಓಯ್, ಒಟ್ಟು ಬೇಡಿಕೆ ಬೇಸಿಂಗ.
ಮೊನ್ನೆ ಮಾಡ್ತ ಐತಲ್ಲ ಈಗ ಸಾಕು.
ಚಲೋ ಇಟ್ರ ಅಲ್ಲಿ.
ಏ ಏ ಏ ಏ ಏ ಯಾರವ? ಏ ಏ ಏ ತಮ್ಮ, ಏ ಹೋರಿ ಒಟ್ಟ ಏ.
ಎಲ್ಲ ನಮ್ಮ ಹುಡ್ರ ರೊಚ್ಚ ಎದ್ದ ಬನ್ನಿ ಗಿಡ ಹತ್ತಿ ಹರ್ಯಾಕೆ ಸ್ಟಾರ್ಟ್ ಮಾಡಿದ್ರು.
ಕಾಕ, ನಾವು ನೀವು ಬನ್ನಿ ಕೊಟ್ಟು ಬಂಗಾರದಂಗಿರನ್ಪ. ಬನ್ನಿ ಕೊಟ್ಟು ಬಂಗಾರದಂಗಿರನ್.
ಹಾ. ಬನ್ನಿ ಕೊಟ್ಟು ಬಂಗಾರದಂಗಿರಂಪ.
ಹ್ಞೂಂಪ, ನಾವು ನೀವು ಬನ್ನಿ ಕೊಟ್ಟು ಬಂಗಾರದಂಗಿರೋಣ. ನೋಡ್ರಿ, ಈ ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯಗಳು ಬೇರೆ ಯಾವ ಕಡೆ ಐತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಈ ಆಚಾರ ವಿಚಾರ ಸಂಪ್ರದಾಯಗಳನ್ನ ಆಚರಣೆ ಮಾಡ್ಕೊಂತ ಬಂದಿದ್ದಾರ. ಈ ಬನ್ನಿಯನ್ನ ಕೊಟ್ಟು ಎಲ್ಲರೂ ಅವರವರ ಭಾವನೆಗಳನ್ನ ಹಂಚ್ಕೊಳ್ತಾ ಹೋಗ್ತಾರೆ. ಇದು ಬನ್ನಿ ಆಗಿರೋದಿಲ್ಲ, ಇದು ಬಂಗಾರ ಆಗಿರುತ್ತೆ. ಎಲ್ರಿಗೂ ಕೂಡ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.